ತೀರದ ಗಾನ ಕೋಗಿಲೆ ನಮ್ಮ ಪಿ ಕೆ ಬೋ ಪರಶು ಕೋಲೂರವರು ಒಂದು ಸೊಗಸಾದ ಗೀತೆಯನ್ನಾಗಿ ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಹಲೋ ಹಲೋ ನಾವು ಬಂದಿದ್ವಿ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕೂಡಿರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು. ಕೇಳಿ, ಇತ್ತೀಚೆಗೆ ಇನ್ಸ್ಟಾಗ್ರಾಮ್ದಲ್ಲಿ ವೈರಲ್ ಆದಂತ ಗೀತೆ ಬಾಜು ಊರನ ಗೆಳತಿ, ಆ ಒಂದು ಗೀತೆಯನ್ನು ತಗೊಂಬರ್ತೇನೆ.
ಎಟ್ಟು ಮಂದಿ ಲವ್ ಫೇಲ್ಯೂರ್ ಆದ್ರ ಇದ್ರ ಇದ್ರಾಗ? ಹೊಸು ಡಮರೆ ಅಗ್ಗೋ, ನಾನು ಅದಕ್ಕೆ ಇಟ್ಟು ಜನ ನೀನೈತಿ ಯಾಕೋ ಕಳಿಸ್ಲೇನು ವಿಡಿಯೋ ಮನೆಗೆ?
ಓಕೆ.
ಓಕೆ.
ವಿಡಿಯೋ ಕಳ್ಸ್ರಿ ಸರ್. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಈ ಆಧಾರ್ ಕಾರ್ಡ್ ಫ್ರೀ ಇದ್ದರೆ ಎದರ್ತೀವ ನಾವು?
Baju Uran Gelati.
ಬಿದ್ದ ಸಾಯಕ ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಬಡಕ ನಿನ್ನ ಗಂಡ ಕುಡುಕ ಹೋಗಿ ಕುಂತಿಯ ದಡಕ, ಕಾಗದ ಕೊಡ್ತೀಯಾಕ ಗಂಡನ ಬಿಡ್ತೀಯಾಕ, ನನ್ನ ನಿನ್ನ ನಡಬರಕ ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡ ಬರಲೆಂಗ ನೀರು ಮೆಟ್ಟ, ನಿನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮನಿ ಒಟ್ಟ ಬಿಟ್ಟ, ಬಾಳೆ ಮಾಡ ನನ್ನ ಗೆಳತಿ ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ. ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮನ ಅಗಲಿಸಿ ಇಟ್ಟ, ಹೋಗುದ ಹಾದಿ ಗೆಳತಿ ನನ್ನ ಬಿಟ್ಟ, ಕೊಡಿಸಿದ ಬಳಿಗೋಳೆಲ್ಲ ಬಿಚ್ಚಿ ಇಟ್ಟ, ಹೋಗೋದಿತ್ತ ನೀ ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಓಕೆ, ಧನ್ಯವಾದಗಳು.
Okay, thank you. ಅಭಿಮಾನಿ ದೇವರುಗಳಲ್ಲಿ ಒಂದು ವಿನಂತಿ ಮಾಡ್ತೀನಿ. ಈಗ ಸಾಹೇಬರು ಒಂದು.
ಏ ನೋಡಿಲ್ ಹುಡುಗರು, ನಿಮ್ಗ ಆರ್ ಸಿ ಬಿ ಇವೆಂಟ್ ಗೊತ್ತೈತೆ ಇಲ್ಲ? ಹನ್ನೊಂದು ಜನ ಹಿಂಗ ಸತ್ತಾರ. ಇನ್ ಮತ್ ಪೊಲೀಸ್ ಭಾಷೆಗೆ ಹೇಳೋದು ಬೇಡ. ನೋಡು, ನಿಮ್ಮ ಊರಿಗೆ ಅವ್ರೆಲ್ಲಾರು ಬಂದಾರ. ನಾವಿಲ್ಲಿ ಪೊಲೀಸರು ಯಾರಿಗೂ ಹೊಡಿಬಾರ್ದು ಅನ್ನತ್ತಿದೀವಿ. ಇನ್ ಮತ್ ಅಲ್ಲಿ ನೋಡ್ರಿ, ಒಳಗ್ ನಿಂತ್ರ ಅಲ್ಲಿ.